PM Abhim ಅಂತ ಈ ಸ್ಕೀಮು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಆದರೆ ಪ್ರೋಟೋಕಾಲ್ ಫಾಲೋ ಮಾಡಿಲ್ಲ. ಕೇಂದ್ರ ಸಚಿವದ ಪ್ರಧಾನಮಂತ್ರಿಗಳು ಮತ್ತು ಆರೋಗ್ಯ ಮಂತ್ರಿಗಳದ ಫೋಟೋ ಹಾಕಬೇಕಾಗಿತ್ತು. ಬರೀ ಕಾಂಗ್ರೆಸ್ ಪಾರ್ಟಿ ಫಂಕ್ಷನ್ ಇದ್ದಂಗಿದೆ. ನಂದೊಬ್ಬಂದೇ ಇರೋದು, ಬಟ್ ಆದರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಪ್ರಧಾನಮಂತ್ರಿಗಳು JP Nadda ಸಾಹೇಬರು ಇಬ್ಬರದ್ದು ಇರಬೇಕಾಗಿತ್ತು. ಅದ್ರ ಜೊತೆ ಏನು 2019-20ರಲ್ಲಿ ಕೋವಿಡ್ ಟೈಮ್ ಬಂದಾಗ ಮಾಜಿ ಸಂಸದರು ಎಸ್ ಮುನ್ಸ್ವಾಮಿ ಅವರು ಇದರ ಹಿಂದೆ ಸ್ವಲ್ಪ ಓಡಾಡಿ ಆವಾಗಿದ್ದ ಆರೋಗ್ಯ ಸಚಿವರನ್ನ ಹಿಡ್ಕೊಂಡು ಈ ಸ್ಕೀಮ್ ಸ್ಯಾಂಕ್ಷನ್ ಮಾಡಿರೋದು. ಕರೆಕ್ಟಾ? ಕರೆಕ್ಟಾ? ಅಲ್ಲಲ್ಲ, ಹೇಳ್ತಾ ಇದ್ದೀನಿ, ಯಾಕೆಂದರೆ I am confirming, confirm ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಜಿಲ್ಲೆಗೆ ಆಗಿದ್ದು ಅದನ್ನ ಜಿಲ್ಲೆನ ಇವಾಗ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಕರೆಕ್ಟಾ? ಇರ್ರಿ, ಕೇಳ್ತಾ ಇದ್ದೀನಿ, ಇರ್ರಿ, ನೀವು ಯಾಕೆ ಇದು ಮಾಡ್ತಾ ಇದ್ದೀರಾ? ಇಂಥ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರದ ತಪ್ಪು ಮಾಹಿತಿ ಅಲ್ಲ, ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, DHO ಅವ್ರನ್ನ ಕೇಳ್ತಾ ಇದ್ದೀನಿ. ಆಯ್ತು, ನೀವು ಸುಧಾಕರ್ ಸಾಹೇಬ್ರೆ ಮಾತಾಡ್ತಾರೆ, ಅವರೇ ಹೇಳ್ತಾರೆ ಏನೇನು ಯಾವಾಗ ಸ್ಯಾಂಕ್ಷನ್ ಆಗಿದ್ದು ಏನು ಅಂತ. ಏನು ಒಂದು ಈ ಕಾರ್ಯಕ್ರಮದಲ್ಲಿ ನೀವು ಮಾತಾಡಬೇಕು ಅಂದರೆ ಮಾತಾಡ್ತೀನಿ, ಬೇಡ ಅಂದರೆ ಬಿಡ್ತೀನಿ, ಬಿಡಿ. ಇವಾಗ ನೀವು ಸೆಂಟ್ರಲ್ ಸ್ಕೀಮ್ ಒಂದು ಬೇಡ ಅಂದರೆ, ಇವಾಗ ಸೆಂಟ್ರಲ್ ಸ್ಕೀಮ್ ಇದು ಬೇಡ ಅಂತ ನೀವು ಅಂತೀರಾ? ಮಾತಾಡ್ತಾರೆ ಇರೋಣ. ನಾನೇನು ಗಲಾಟೆ ಮಾಡಿಸ್ತಾ ಇಲ್ಲ, ನಾನು ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಇವಾಗ ಪ್ರೋಟೋಕಾಲು ಬೇಡ ಅಂದ್ರೆ ಬಿಡಿ, ಆದ್ರೆ ನಾನು ಮಾತಾಡೋದಿಲ್ಲ. ಅಣ್ಣ ಹೊಸ
ಅವ್ರು ಹೇಳಿ, ಅವ್ರು ಹೇಳ್ತಾರೆ, ನಾನು ಹೇಳ್ತೀನಿ. ಪಾಪ ಅವರು ಗೊತ್ತಿರೋ ಮಾಹಿತಿ ಹೇಳ್ತಾ ಇದ್ದಾರೆ, ತಪ್ಪೇನಿಲ್ಲ. ಅವರು MP ಅವರು ಭಾಗದಲ್ಲಿ ನಾವು ಗೌರವ ಕೊಡ್ಬೇಕು, ಅದಕ್ಕೆ ನಡ್ಕೋಬಾರ್ದು. ದಯವಿಟ್ಟು ಎಲ್ಲ ಸಹಕರಿಸಬೇಕು.
ಅಷ್ಟೇ ಅಲ್ಲ ನಾನು ಕೇಳ್ತಿರೋದು, ನಾನು ಹೇಳಿದ್ದು ಕರೆಕ್ಟಾ ಅಂತ ನೀವು DHO ಅಂತ ಕೇಳ್ತಾ ಇದ್ದೀನಿ. ನಾನು ಹೇಳಿದ್ದೆ ಕರೆಕ್ಟ್ ಅಂತೇನು ನಿಮಗೆ ಹೇಳ್ತಾ ಇಲ್ಲ. ಕರೆಕ್ಟಾ? ನಮಗಿರೋ ಮಾಹಿತಿ ನಾನು ಹೇಳ್ತಾ ಇದ್ದೀನಿ. ಮಾಜಿ ಸಂಸದರು ಮುನ್ಸ್ವಾಮಿ ಅವರು ಓಡಾಡಿ ಸ್ವಲ್ಪ ಇದನ್ನ ಈ ಸ್ಕೀಮಲ್ಲಿ ಅವಾಗ ಸ್ಯಾಂಕ್ಷನ್ ಮಾಡಿಸ್ಕೊ ಬಂದಿರೋದು. ಆದರೆ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೇಡ ಅಂತ ಚಿಂತಾಮಣಿಯಲ್ಲಿ ಬೇಕು ಅಂದಾಗ ಸುಧಾಕರ್ ಸಾಹೇಬರು ಓಡಾಡಿ ಇದನ್ನು ಇಲ್ಲಿ ಮಾಡಿಸ್ಕೊ ಬಂದು ಅದು ಕೇಳಕ್ ತಾಳ್ಮೆ ಇರ್ಬೇಕು ನಿಮಗೆ. ಕೇಳಕ್ ತಾಳ್ಮೆ ಇಲ್ಲ ಅಂದ್ರೆ ನಾನೇನು ಮಾಡಲಿ? ಇದನ್ನ ತಗೊಬಂದು ಇಲ್ಲಿ ಹಾಕ್ಸ್ಕೊಂಡಿದ್ದಾರೆ. ನಾನೇನಿಲ್ಲ ಅನ್ಲಿಲ್ಲ, ಆದ್ರೆ ಸ್ಯಾಂಕ್ಷನ್ ಮಾಡಿದ್ದು ಯಾರು ಅಂತ ಕೇಳ್ತಾ ಇರೋದು ಅಷ್ಟೇ. ದಯವಿಟ್ಟು ಏನು ಇಂಥ ಕಾರ್ಯಕ್ರಮಗಳು ಮಾಡ್ತೀರೋ, ಪ್ರೋಟೋಕಾಲ್ ಏನೇನು ಫಾಲೋ ಮಾಡ್ತೀರೋ, ಯಾಕಂದ್ರೆ ನಾವು ಯಾರನ್ನೋ ಆನ್ಸರ್ ಮಾಡಬೇಕಾಗುತ್ತೆ. ನಾವು ಸೀನಿಯರ್ಸು, ನಮ್ಮ ದಿಲ್ಲಿಯಲ್ಲಿ ನಾವು ಅವ್ರನ್ನ ಆನ್ಸರ್ ಮಾಡಬೇಕಾಗುತ್ತೆ. ಎಲ್ಲ ಒಂದು ಕಾರ್ಯಕ್ರಮ ಆದಾಗ ಹೋಗಿದ್ದ ಇಲ್ಲ ಅಂತ ನಾವು ರಿಪೋರ್ಟ್ ಕೊಡಬೇಕಾಗುತ್ತೆ. ಅಲ್ಲಿ ಇದ್ದಾಗ ಯಾವುದಾದ್ರೂ ಒಂದು ಫೋಟೋ ತೋರಿಸು ಅಂದಾಗ ಅಲ್ಲಿ ಈ ಫೋಟೋ ತೋರಿಸಿದ್ರೆ ನಾವೇನು ಮಾತಾಡೋಕ್ಕಾಗುತ್ತೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ಕೇಂದ್ರ ಸರ್ಕಾರ ಆರೋಗ್ಯ ವಿಚಾರದಲ್ಲಿ ಮತ್ತು ಶಿಕ್ಷಣ ವಿಚಾರದಲ್ಲಿ ಏನೇನು ತಗೊಂಡಿದ್ದಾರೋ ಕಾರ್ಯಕ್ರಮಗಳು ಬಹಳ ಒಂದು ಜನಕ್ಕೆ ಸೇವೆ ಮಾಡಬೇಕು ಅಂತ ಒಂದು ಆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ನ್ಯಾಷನಲ್ ಹೆಲ್ತ್ ಮಿಷನ್ ಕಮಿಷನರ್ ಅವರು ಇದ್ದಾರೆ ಇಲ್ಲಿ, ಅವ್ರಿಗೂ ಗೊತ್ತು. ಆದರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಸರ್, ಅದು I raised that issue in the parliament regarding that salaries. I think the half the salary is come ನರ್ಸಸ್ಗೆ, ಹಾಂ, staff nurse. So we raised that issue there. Kolar MLA ಅವರು ಸೆಂಟ್ರಲ್ ಗೌರ್ಮೆಂಟ್ ಬಂದೆ, ನಮ್ಮದು ಬಂದಿಲ್ಲ ಅಂತ ಒಂದು ಇದು ವಿಚಾರ ನನಗೆ ಹೇಳಿದ್ರು. So he told raise it in this one, I raised it. Okay, so ಎಲ್ಲ ಅಧಿಕಾರಿಗಳಿದ್ದಾರೆ. ಏನು ಒಂದು ಈ ವಿಚಾರ ಬಂದಾಗ ಕೇಂದ್ರ ಸರ್ಕಾರ ಆರೋಗ್ಯದಲ್ಲಾದ್ರೂ ಶಿಕ್ಷಣದಲ್ಲೂ ಬಹಳ ಮುನ್ನೆಚ್ಚರಿಕೆ ತಗೊಂಡು ಎಲ್ಲ ಮಾಡ್ತಾ ಇದೆ. ಏನು 200 ಇಂಟೆನ್ಸಿವ್ ಕೇರ್ ಯೂನಿಟ್ಸ್ ಏನು ಒಂದು ಮಾಡಬೇಕು ಅಂದ್ಕೊಂಡಿದೆ, ಕ್ಯಾನ್ಸರ್ ಯೂನಿಟ್ಸ್, ಅದು ಒಂದು ಸ್ಕೀಮು ಈ ನಮ್ಮ ಜಿಲ್ಲೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡೂ ಮಾಡಬೇಕು ಅಂತ ಕೇಳಿದ್ದೀವಿ. ಕೋಲಾರಲ್ಲಿ ಒಂದು ಮಾಡಿದ್ರೆ ಇಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಮಾಡಬೇಕು ಅಂತ ಸುಧಾಕರ್ ಸಾಹೇಬರು ಅವರು.
ಕೋಲಾರ ಲೋಕಸಭಾ ಕ್ಷೇತ್ರ ಎಂ.ಮಲ್ಲೇಶ್ ಬಾಬು ಸರ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಕೆಲವೊಂದು ಹಿತನುಡಿಗಳನ್ನು ಆಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.